ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ನಾಲ್ಕುನೂರ ಎಂಬತ್ತೇಳನೇ ಮಾಸಿಕ ಶಿವಾನುಭವ ಗೋಷ್ಠಿ, ಅಂಬಿಗರ ಚೌಡಯ್ಯನವರ ಸ್ಮರಣೋತ್ಸವ. ಅಂಬಿಗರ ಚೌಡಯ್ಯನವರು ಅಂಬಿಗ ವೃತ್ತಿ ಜೊತೆ ಶಿವಯೋಗ ಸಾಧನೆ ಮಾಡುತ್ತಾ ಲಿಂಗಾಂಗ ಸಾಮರಸ್ಯ ಸುಖ ನೀಡುವ ಮಹಾಗುರು ಆಗಿದ್ರು ಎಂದು ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಆಯೋಜಿಸಿದ ನಾಲ್ಕುನೂರ ಎಂಬತ್ತೇಳನೇ ಶಿವಾನುಭವ ಗೋಷ್ಠಿ ಮತ್ತು ಅಂಬಿಗರ ಚೌಡಯ್ಯನವರ ಸ್ಮರಣೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಜೀವನದಲ್ಲಿ ಅವಕಾಶಗಳು ಸುಲಭಕ್ಕೆ ಸಿಗುವುದಿಲ್ಲ. ಅವಕಾಶ ಸಿಕ್ಕಾಗ ಬಳಸಿಕೊಳ್ಳುವ ಕಲೆಯು ನಮ್ಮಲ್ಲಿರಬೇಕು. ಸಿಕ್ಕ ಅವಕಾಶ ನಾವು ಬಳಸಿಕೊಂಡಾಗ ನಮ್ಮ ಜೀವನ ಭವ್ಯವಾಗ್ತದೆ. ಅವಕಾಶ ಎಂದು ಕಳೆದುಕೊಳ್ಳಬಾರದು. ಇದನ್ನೇ ಅಂಬಿಗರ ಚೌಡಯ್ಯನವರು ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿನ್ನಾಧೀನವಲ್ಲಯ್ಯ ಅ, ವಲ್ಲವಯ್ಯ, ನಾಳೆ ತೋರಿಹೆನೆಂದರೆ ಇಲ್ಲವಯ್ಯ ಎಂದು ಹೇಳಿದ್ದಾರೆ. ದೇವರು ಕೊಟ್ಟ ಉಸಿರು ಇರುವಾಗಲೇ ಸಾಧನೆ ಮಾಡುತ್ತಾ ಶಿವ ಸುಖ ಅನುಭವಿಸಬೇಕು, ಲಿಂಗಾಂಗ ಆನಂದ ಪಡೆಯಬೇಕೆಂದರು. ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಪ್ರಭುಲಿಂಗ ಸ್ವಾಮೀಜಿ ಸಮ್ಮುಖ ವಹಿಸಿದ್ರು. ಜಗನ್ನಾಥ ಜಮಾದಾರ್ ಕಾರ್ಯಕ್ರಮ ಉದ್ಘಾಟಿಸಿದ್ರು. ತಾಲೂಕು ನಿವೃತ್ತ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಬಸವರಾಜ ಮರೆ ಅನುಭವ ನೀಡಿದ್ರು. ಇದೇ ಸ- ವೇಳೆ ಪ್ರತಾಪ್ ಸಿಂಗ್ ಠಾಕೂರ್ ಅವರನ್ನ ಸನ್ಮಾನಿಸಲಾಯಿತು. ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಸ್ವಾಮಿ, ಉಪಾಧ್ಯಕ್ಷ ಕಾಶಿನಾಥ್ ಬೂರೆ, ಬಾಬುರಾವ್ ನೆಲ್ವಾಡೆ, ವಿಠಲರಾವ್ ಮೇತ್ರೆ, ಸೋಮನಾಥ್ ಎಣಕೂರ್, ಶಾಂತಮ್ಮ ಮುಲ್ಗೆ, ಅನ್ನಪೂರ್ಣ ಬಿರಾದಾರ್, ಅರವಿಂದ್ ಜಮಾದಾರ್, ಅಶೋಕ್ ಅಂಬಿಗಾರ್, ಸಂತೋಷ್ ನಾಟೇಕರ್, ಶಿವಕುಮಾರ್ ಜಲ್ದೆ, ಶಿವಾಜಿರಾವ್ ಶಿಂದೆ, ಶ್ರೀದೇವಿ ಲಾಲಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಸವಾದಿ ಶರಣರಿಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅವರ ಒಂದು ಮೂಲ ಹೆಸರು ಮೊದಲ ಚೌಡೇಶ ಅಂತಿತ್ತು. ಅವರ ಹೆಸರು, ಮೂಲ ಹೆಸರು ಚೌಡೇಶ. ಅವರ ವಚನ ಸಿಕ್ಕಿರುವುದು ಏಳ್ನೂರ ಎಪ್ಪತ್ತೊಂಬತ್ತರಿಂದ ಮೂರು ಮೂವತ್ತು ಅನ್ನತಕ್ಕಂಥದ್ದು.
ಅಂಬಿಗಸ್ತರು, ನಂಬಿಗಸ್ತರು, ನಾವು ಈ ದಡದಿಂದ ಆ ದಡಕ್ಕೆ ಸಾಗಿಸೋರು. ಬಟ್ ನಡ್ಮತ್ಲೇ ನಾವು ಯಾರಿಗೂ ಬಿಟ್ಟದವರು.
ಸ್ವರ್ಗ ಮರ್ತ್ಯ ಪಾತಾಳ ಲೋಕಕ್ಕೆ ಬಸವಣ್ಣನ ಚೈತನ್ಯವಲ್ಲದಿಲ್ಲ. ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತ ನಂಬಿಗರ ಚೋಳಲ್ಲಿ ಜನರನ್ನ ಒಂದು ಕಡೆಯಿಂದ ಒಂದು ಕಡೆ ದಾಟಿಸುವಂಥ ಕಾಯಕ. ಅವರೇ ಹೇಳುವ ಹಾಗೆ, ನಾನು ಬರೀ ನದಿಯನ್ನು ದಾಟುವಂತಹ, ಸಾಗರವನ್ನು ದಾಟಿಸುವಂತಹ ಅಂಬಿಗ ಅಲ್ಲ, ಈ ಮರ್ತ್ಯದ ಮನ ಈ ಮರ್ತ್ಯದ ಜನರ ಮನದ ಮೈಲಿಗೆಯನ್ನ ತೊಳೆದು ಅವರ ಭವಸಾಗರವನ್ನು ಕೂಡ ದಾಟಿಸುವಂಥ ಶಕ್ತಿ ನನ್ನಲ್ಲಿದೆ ಅಂತ ಹೇಳಿ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳ್ತಿದ್ದಾರೆ.
ಸಂತೋಷ ಆಗ್ತದೆ, ಖುಷಿ ಆಗ್ತದೆ, ಜಾಗೃತಿ ಆಗ್ಯದ. ಎಲ್ಲ ಅಂಬಿಗರ ಚೌಡಯ್ಯನವ್ರು ನಮ್ಮ ಗುರುವರ ಅಂಥೇಳಿ ಎಲ್ಲರೂ ಒಮ್ಮತಕ್ಕೆ ಬಂದಿದ್ದಾರೆ. ಪ್ರತಿಯೊಂದು ಅವರೇ ಹೆಮ್ಮೆಯಿಂದ ದೊಡ್ಡ ಪ್ರಮಾಣದಲ್ಲಿ.
ಗಣಾಚಾರ್ಯ ಅಂಬಿಗರ ಚೌಡಯ್ಯನವರು ಅಂಥ ಬದುಕನ್ನು ನಮ್ಮ ಸುಂದರ ಮಾಡ್ಕೊಂಬ ಸಲುವಾಗಿ ಶರಣರು ಆ ತತ್ವಗಳನ್ನು, ಆ ವಿಚಾರಗಳನ್ನು ಅವರು ಇಡೀ ಎಲ್ಲರಿಗೂ ಅದೊಂದು ದಾರಿ ಹಾಕಿಕೊಟ್ಟಿದ್ದಾರೆ. ಅದನ್ನು ಇಟ್ಕೊಂಡು ನಾವು ನಡ್ಕೊಂಡಾಗ ನಮ್ಮ ಬದುಕು ಅದು ಶಾಂತಿ ಬದುಕಾಗ್ತದೆ, ಅದು ಸಮೃದ್ಧಿ ಬದುಕಾಗ್ತದೆ. ಅಂಥ ಬದುಕು ಎಲ್ಲರದ ಆಗ್ಬೇಕನ್ನೋ ಸದುದ್ದೇಶ ಪರಮ ಪೂಜ್ಯರದಿದೆ ಅಂತ ಮಾತನ್ನು ತಿಳಿಸಿ, ಜೈ ಗುರು ಬಸವೇಶ ಮಹಾದೇವ.